ಇವತ್ತೇನಾದರೂ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಬಡವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಕಾಂಗ್ರೆಸ್ ಪಕ್ಷ ಯಾವಲೂ ಕೂಡ ನುಡಿದಂತೆ ನಡೀತಕ್ಕಂಥ ಪಕ್ಷ ಕೊಟ್ಟ ಮಾತನ್ನ ಈಡೇರಿಸ್ತಕ್ಕಂಥ ಪಕ್ಷ ಇವತ್ತು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದು ಅನೇಕ ಭರವಸೆಗಳನ್ನು ಕೊಟ್ಟಿದ್ದು ಐನೂರ ತೊಂಬತ್ತ ಎರಡು ಭರವಸೆಗಳನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಎರಡು ಐನೂರ ತೊಂಬತ್ತೆರಡು ಭರವಸೆಗಳನ್ನು ಕೊಟ್ಟಿದ್ದು ಐನೂರ ತೊಂಬತ್ತೆರಡು ಭರವಸೆಗಳಲ್ಲಿ ಈಗಾಗಲೇ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಬರೀ ಗ್ಯಾರಂಟಿ ಯೋಜನೆಗಳಲ್ಲ ಬೇರೆ ಭರವಸೆಗಳನ್ನು ಕೂಡ ಈಡೇರಿಸಿದ್ದೇವೆ ಇವತ್ತು ಎತ್ತನೋಳೆ ಪ್ರಾಜೆಕ್ಟ್ ಆ ಎತ್ತು ಪ್ರಾಜೆಕ್ಟು ಜಾರಿ ಆಗದೇ ಇಲ್ಲ ಅದು ಇಂಪ್ಲಿಮೆಂಟ್ ಮಾಡೋಕ್ಕೇ ಆಗಲ್ಲ ಅಂತೇಳಿ ಹೇಳ್ತಿದ್ದವ್ರು ಯಾರು ಬಿ ಜೆ ಪಿ ಅವರಲ್ಲ ಕುಮಾರಸ್ವಾಮಿ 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 ಹೇಳಿದ್ರು ಎತ್ತರೋಳೆ ಪ್ರಾಜೆಕ್ಟ್ ಅನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನವರಿಗೆ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ ಮೊದಲನೇ ಹಂತದ ಕೆಲಸ ಪೂರ್ಣ ಆಗಿದೆ ಎರಡನೇ ಹಂತದ ಕೆಲಸ ಪ್ರಾರಂಭ ಆಗಿದೆ ಇನ್ನೂ ಆರು ಸಾವಿರ ಕೋಟಿಗೂ ಹೆಚ್ಚು ಹಣ ಬೇಕಾಗ್ತದೆ ನಾನು ಹೇಳ್ತೀನಿ ಇನ್ನು ಎರಡು ವರ್ಷಗಳಲ್ಲಿ ಎರಡು ವರ್ಷಗಳಲ್ಲಿ ಪ್ರಾಜೆಕ್ಟ್ ಪ್ರಾಜೆಕ್ಟನ್ನು ಸಂಪೂರ್ಣವಾಗಿ ಮುಗಿಸಿ ಸಂಪೂರ್ಣವಾಗಿ ಮುಗಿಸಿ ಮೊದಲನೇ ಹಂತ ಎರಡನೇ ಹಂತ ಕಾರ್ಯಕ್ರಮಗಳನ್ನು ಕೂಡ ಪೂರ್ಣಗೊಳಿಸಿ ಈ ಕುಡಿಯ ನೀರನ್ನು ಏಳು ಜಿಲ್ಲೆಗಳಿಗೆ ಏಳು ಜಿಲ್ಲೆಗಳಿಗೆ ಏಳು ಜಿಲ್ಲೆಗಳಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಕುಮಾರಸ್ವಾಮಿ ರಾಜಕೀಯವಾಗಿ ಹೇಳದಂತ ಮಾತು ಯಾವ ಕಾರಣಕ್ಕೂ ಕೂಡ ಎತ್ತಿನ ಬಾ ಪ್ರಾಜೆಕ್ಟ್ ಅನ್ನ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ನೀರು ಸಿಗೋದಿಲ್ಲ ನೀರ್ ಬರಲ್ಲ ಕುಡಿಯ ನೀರು ಕೊಡಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು ಆದ್ರೆ ನಾನು ಹೇಳ್ತೀನಿ ಎತ್ತಿನ ಒಳ್ಳೆ ಪ್ರಾಜೆಕ್ಟ್ ಈಗಾಗಲೇ ಇವತ್ತು ನೂರ ನಲವತ್ತೆಂಟು ಕೋಟಿ ಎಂಬತ್ತು ಲಕ್ಷ ನೂರ ನಲವತ್ತೆಂಟು ಕೋಟಿ ಎಂಬತ್ತು ಲಕ್ಷ ಖರ್ಚು ಮಾಡಿ ಇಲ್ಲಿಗೆ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದೀವಿ ಆರ್ಡರ್ಸ್ ಕೂಡ ಆಯಿತು ಇದು ಆಗಬೇಕಾದರೆ ಶಿವಲಿಂಗೇಗೌಡರು ಕಾರಣ ಅವರ ಒತ್ತಾಯ ಕಾರಣ ಅವರ ಹಠ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ